ನಾನು ನನ್ನ ಮಗಳ ಮಗಳಿಗೆ ನ್ಯಾಯ ಕೊಡಿಸ್ಲಿಕ್ಕೋಸ್ಕರ ಇಲ್ಲಿ ಪ್ರೆಸ್ನವರು ನಮಗೆ ನ್ಯಾಯ ಕೊಡಿಸ್ತಾರೆ ಇಷ್ಟೊರೆಗೆ ನಾವು ಸ್ಟೇಷನ್ ಎಲ್ಲ ಮೆಟ್ಲಿಗೆ ಹತ್ತಿ ಆಗಿದೆ ಎಲ್ಲಿಗೆ ನೋಡಿದರೂ ನಮಗೆ ನ್ಯಾಯ ಸಿಗ್ತಾಯಿಲ್ಲ ಸರ್ ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಅಂಥೇಳಿ ನಾನಿಲ್ಲಿ ಬಂದಿದ್ದೇನೆ ನನ್ನ ಮಗಳು ಬಿ ಎಸ್ ಸಿ ಮಾಡ್ತಿದ್ದಾಳೆ ಫಸ್ಟಿಗೆ ಸ್ಕೂಲಲ್ಲಿ ಏಯ್ತು ನೈನ್ತ್ ಟೆಂತ್ ಮಾಡಿರೋದು ಅವರಿಗೆ ಲವ್ ಇದ್ದಿತ್ತು ನಮಗೆ ಗೊತ್ತಿರಲಿಲ್ಲ ಮನೆಯವರಿಗೆ ಗೊತ್ತಿರಲಿಲ್ಲ ಮೊನ್ನೆ ಇತ್ತೀಚೆಗೆ ಅವರ ಶ್ರೀಕೃಷ್ಣರಾವ್ ಅವರ ಮಗ ಕೃಷ್ಣರಾವ್ ಮತ್ತು ನನ್ನ ಮಗಳು ಇಬ್ಬರು ಪ್ರೆಗ್ನೆಂಟ್ ಟೆಸ್ಟ್ ಮಾಡಿಕೊಂಡು ನನ್ನ ಹತ್ರ ತಗೊಂಬಂದು ತೋರಿಸಿದಾಗಲೇ ನಂಗೆ ಗೊತ್ತು ಮಗಳು ಪ್ರೆಗ್ನೆಂಟ್ ಅಂತ ಇದೆಲ್ಲ ಆಗಿ ಅವರ ತಂದೆಗೆ ಕಾಲ್ ಮಾಡಿದ್ದೆ ತಂದೆ ನನ್ನ ಹತ್ರ ಡೈರೆಕ್ಟಾಗಿ ಇಲ್ಲೇ ಮಾತಾಡಿದ್ದಾರೆ ಮಾತಾಡಿ ಹೇಳಿದ್ದಾರೆ ಮಗು ಇದನ್ನು ತೆಗೆಸಿ ಅಂತ ಮಗುವನ್ನು ತೆಗೆಸಿ ಅವರ ತಂದೆ ಹೇಳಿದ್ದಾರೆ ಆರೋಪಿಯ ತಂದೆ ಮಗುವನ್ನು ತೆಗೆಸಿ ಅಂತ ಎಂತಕ್ಕೂ ನನಗೆ ಇಲ್ಲಿ ನಾವು ಇರುವ ಊರು ಸರ್ ನಮಗೆ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಆಗದಾಗ ನಾನು ಮಂಗಳೂರಿಗೆ ಹೋದೆ ಮಂಗಳೂರಿಗೆ ಹೋಗಿ ಅತೇನೋ ಹಾಸ್ಪಿಟ್ಲಲ್ಲಿ ಟೆಸ್ಟ್ ಮಾಡಿಸುವಾಗ ಹೇಳಿದರು ಹುಡುಗ ಮತ್ತು ಹುಡುಗಿ ಹೇಳಿದ ಪ್ರಕಾರ ಅದು ಏ ಆರು ತಿಂಗಳು ಇವರ ಲೆಕ್ಕದಲ್ಲಿ ಸ್ಕ್ಯಾನಿಂಗ್ ಎಲ್ಲ ಆಗುವಾಗ ಏಳುವರೆ ತಿಂಗಳಾಗಿದೆ ಮಗುವಿಗೆ ಆಗುವುದಿಲ್ಲ ಅಮ್ಮ ತೆಗಿಲಿಕ್ಕೆ ಆಗುವುದಿಲ್ಲ ಮತ್ತು ಹುಡುಗಿ ಸಣ್ಣದು ಹುಡುಗಿಯ ಪ್ರಾಣಕ್ಕೆ ಅಪಾಯ ಇದೆಲ್ಲ ಮಾಡಿದರೆ ಮತ್ತೆ ಕೇಸಾಗುತ್ತೆ ಅಂತ ಹೇಳಿದರು ಸರಿ ಹುಡುಗ ಒಂದೇ ನಾನು ಸುಸೈಡ್ ಹುಡುಗನನ್ನು ಕರ್ಕೊಂಡು ಹೋಗಿದ್ದೇವೆ ನಾವು ಅತೆಯೋ ಹಾಸ್ಪಿಟ್ಲಿಗೆ ಹುಡುಗನಾನು ಕರ್ಕೊಂಡು ಹೋಗಿದ್ದೆ ಹುಡುಗ ನನ್ನದು ಅಂತ ಬಂದಿದ್ದಾನೆ ನಮ್ಮ ಜೊತೆ ಸಹ ಬಂದಿದ್ದಾನೆ ಅತೆನೋ ಹಾಸ್ಪಿಟ್ಲಿಗೆ ಈಗ ಅದರ ನಂತರ ತಂದೇನು ಕರೆಸಿದ್ದೆವು ಮನೆಗೆ ನಮ್ಮ ಮಂಗಳೂರಿಗೆ ಕರೆಸಿದ್ದು ತಾಯಿ ಮನೆಗೆ ಕರೆಸಿ ಪಂಚಾಯತ್ಗೆ ಮಾಡೋರಲ್ಲಿ ನಮಗೆ ಇನ್ನೊಂದು ಒಪಿನಿಯನ್ ಬೇಕು ಡಾಕ್ಟ್ರಿದು ಅಂಥೇಳಿ ಕೆಸಗಡೆ ಹಾಸ್ಪಿಟ್ಲಿಗೆ ಹೋಗಿದ್ದೆವು ಕೆ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಹುಡುಗ ತಂದೆ ತಾಯಿ ಮತ್ತು ಅಕ್ಕ ನಾನು ನನ್ನ ಗಂಡ ಮತ್ತು ತಂಗಿ ಗಂಡ ಬಂದಿದ್ದಾರೆ ಮತ್ತು ನನ್ನ ಗಂಡ ಇಷ್ಟು ಮಂದಿ ಹೋಗಿದ್ದೀವಿ ಕೇಸಗಡೆಗೆ ಅಲ್ಲೆಲ್ಲ ಟೆಸ್ಟ್ ಆಗುವಾಗ ಅವರು ಹೇಳಿದರು ಇದು ಏಳುವರೆ ತಿಂಗಳು ಕಲಿದಿದೆ ಮಗುವನ್ನು ಏನು ಮಾಡಲಿಕ್ಕೆ ಆಗೋದಿಲ್ಲ ನೀವು ಡೆಲಿವರಿ ಮಾಡಿಸ್ಬೇಕಷ್ಟೇ ಅಂತ ಹೇಳಿದರು ಆಗ ಅವರ ತಂದೆ ತಾಯಿ ಹತ್ರ ಎದುರುಗಡೆಯೇ ಇವರು ಹೇಳಿದರು ಡಾಕ್ಟ್ರು ಹಾಗೆ ಇವರು ನೋಡು ಅಂತೇಳಿ ವಾಪಸ್ ಬಂದರು ವಾಪಸ್ಸು ಹೇಳಿದರು ಅವರ ತಾಯಿ ಹೇಳಿದರು ಶ್ರೀಕೃಷ್ಣ ಅವರ ತಾಯಿ ಹೇಳಿದರು ನೀವು ಮದುವೆ ಮಾಡ್ತೇವೆ ಅಂತ ನಿಮ್ಮ ಕನಸಲ್ಲೂ ನೆನೆಸಬೇಡಿ ಇಂಥ ಒಂದು ಸ್ಟೇಟ್ಮೆಂಟ್ ನಮ್ಗೆ ಕೊಟ್ಟಿದ್ದಾರೆ ಮತ್ತು ಹುಡುಗನಿಗೆ ನಾವು ಏನು ಮಾಡಿಲ್ಲ ಹುಡುಗನ ಮೈಗೆ ಕೈ ಹಾಕಿದರೆ ಹುಡುಗಿ ಪ್ರೆಗ್ನೆಂಟ್ ಅಂತ ನಾವು ನೋಡಲಿಕ್ಕಿಲ್ಲ ಏನು ಮಾಡಲಿಕ್ಕೂ ನಾವು ಏಸಲ್ಲ ಅಂತ ತಾಯಿ ಹೇಳಿದ್ದಾರೆ ಹಾಗೆ ಮತ್ತು ನಾನಲ್ಲೂ ನಾವು ಸಹ ಮಾತಾಡಲಿಲ್ಲ ವಾಪಸ್ಸು ಸಂಜೆ ಅವ್ರ ಮನೆಗೆ ಹೋದರು ನಾವು ಮನೆಗೆ ಹೋದೆವು ಸಂಜೆ ವಾಪಸ್ಸು ಕಾಲ್ ಮಾಡಿದರು ಬಂಟ್ವಾಳದಿಂದ ಒಂದು ಇದ್ದಾರೆ ಮಗುವನ್ನು ಅದು ನನ್ನ ಅದೇ ಶ್ರೀಕೃಷ್ಣರಾವ್ ಅವರು ಫೋನ್ ಮಾಡಿ ನನ್ನ ಹೆಂಡತಿಯನ್ನು ಡೆಲಿವರಿ ಮಾಡಿದ ಡಾಕ್ಟ್ರು ಅವರು ಹೇಳ್ತಿದ್ದಾರೆ ತೆಗೆಸಲಿಕ್ಕೆ ಆಗ್ತದೆ ಆರು ತಿಂಗಳ ಆರು ಏಳುವರೆ ತಿಂಗಳಲ್ಲಿ ತೆಗೆಸ್ತಾರಂತೆ ಅಂದರೆ ಮಗುವನ್ನು ಒಳಗಡೆ ಪೀಸ್ ಪೀಸ್ ಮಾಡಿ ತೆಗೆಸುವಂಥದ್ದು ಹೀಗೆ ತೆಗೆಸುವ ನಾಲ್ಕೂವರೆ ಲಕ್ಷ ಖರ್ಚಾಗ್ತದೆ ನಾವು ಮಾಡ್ತೇವೆ ನಾನು ಹೇಳಿದೆ ನೀವು ಇಷ್ಟೆಲ್ಲ ಮಾಡ್ತೀರಿ ನಾಳೆ ಮಗಳ ನನ್ನ ಮಗಳ ಮಗಳಿಗೆ ಇನ್ನೊಂದು ಹುಡುಗನ ಹತ್ರ ನಾವು ಕೊಡಬೇಕಲ್ಲ ನಿಮ್ಮ ಮಗನನ್ನು ಮಾಡಲಿಲ್ಲ ನಾನು ಇಲ್ಲಿ ಬೇರೆಯವರು ಮಾಡುವಾಗ ಅವ್ನು ನಾಳೆ ಕೇಳೋದಿಲ್ವ ನನ್ನ ಮಗಳ ಹತ್ರ ಅದು ನಮ್ಮ ನಮಗೆ ಅಲ್ವಾ ಅಲ್ಲಿ ಇರೋದು ಅದಕ್ಕೆ ಅಲ್ಲ ನೋಡುವ ಮಾಡಿ ನೋಡು ನಾನು ಅದಕ್ಕೆ ಮತ್ತೆ ಅಷ್ಟೊತ್ತಾಗುವಾಗ ನಾನು ಫೋನ್ ಕಟ್ ಮಾಡಿದೆ ಅವರ ಮಗ ಫೋನ್ ಮಾಡಿದೆ ಆಂಟಿ ನಾನು ಸುಸೈಡ್ ಮಾಡ್ಕೊಳ್ತೇನೆ ಅಂತ ನಾನು ಸುಸೈಡ್ ಮಾಡಿದೆ ನಾವು ಹೋಗಿ ಸುಸೈಡ್ ಮಾಡು ಅಂತ ಹೇಳಿದೆ ಇಷ್ಟೆಲ್ಲ ಮಾಡಿ ನಾವು ಮಾಡಬೇಕು ಸುಸೈಡ್ ಅಲ್ವಾ ಇದು ನೋಡುವಾಗ ನಾನು ಸುಸೈಡ್ ಮಾಡ್ದೆ ಮಾತಾಡಲಿಲ್ಲ ಅವರಿಗೆ ವಾಪಸ್ಸು ಇವರಿಗೆ ಕಾಲ್ ಮಾಡಿದೆ ಅವ್ರು ಫೋನ್ ಮಾಡಿ ಅವನ ತಂದೆಗೆ ಫೋನ್ ಮಾಡಿದಾಗ ತಂದೆ ಹೇಳಿದರು ಫೋನ್ ಮಾಡಿ ನಿಮ್ಮ ಮಗ ಸುಸೈಡ್ ಮಾಡ್ಕೊಳ್ತೇನೆ ಅಂತ ಹೇಳಿದ್ದಾನೆ ಅವ್ರು ವಾಪಸ್ಸು ಕಾಲ್ ಮಾಡುವಾಗ ಸ್ವಿಚ್ ಆಫ್ ಮಗನದು ಅವನು ವಿವೇಕಾನಂದ ಶಾಲೆಯಲ್ಲೇ ಇದ್ದಾನೆ ಕಾಲೇಜಲ್ಲೇ ಇದ್ದಾನೆ ಸ್ವಿಚ್ ಆಫ್ ಇವರು ಕೂಗಿ ಹೇಳಿದರು ನನ್ನ ಮಗ ಇಲ್ಲ ಸ್ವಿಚ್ ಆಫ್ ಮಾಡಿದ್ದಾನೆ ಅಂತ ಸರಿ ನಾನು ಏನು ಮಾಡಿದೆ ಸೀದಾ ಬಂದೆ ಪುತ್ತೂರು ಮಹಿಳಾ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟೆ ಎಫ್ ಐ ಆರ್ ಮಾಡಿದೆ ಎಫ್ ಐ ಆರ್ ಮಾಡುವಾಗ ವಾಪಸ್ ನೈಟ್ ಪೊಲೀಸ್ ಹೋಗಿ ಮನೆಗೆ ಕರ್ಕೊಂಡು ಬಂದಿದ್ದಾರೆ ಅವನನ್ನು ನಾವು ಹೋಗಿದ್ದು ಒಟ್ಟಿಗೆ ಕರ್ಕೊಂಡ್ಬಂದರು ಎಫ್ ಐ ಆರ್ ತೆಗೀರಿ ಮೇಡಮ್ ಅಂತ ನನ್ನ ಮಗನ ಭವಿಷ್ಯದ ಪ್ರಶ್ನೆ ಮತ್ತು ನ ನಿಮ್ಮ ಗ ನನ್ನ ಗಂಡ ಅವರು ಒಂದೇ ಕ್ಲಾಸಲ್ಲಿದ್ದವರು ನಾನು ಮತ್ತು ಕುಶ ಅವರು ನನ್ನ ಗಂಡನ ಹೆಸರು ಕುಶಾ ಅಂತ ಅವರು ಒಂದೇ ಕ್ಲಾಸಲ್ಲಿದ್ದವರು ನಾವು ಮದುವೆ ಮಾಡಿ ಕೊಡ್ತೇವೆ ಅಂತ ಹೇಳಿದ್ದಾರೆ ಮದುವೆ ಮಾಡಿ ಕೊಟ್ಟು ಪೊಲೀಸ್ ಎದುರುಗಡೆ ಸ್ಟೇಟ್ಮೆಂಟ್ ಕೊಟ್ಟದವರು ಇದು ಎಫ್ ಐ ಆರ್ ಅರ್ಧಾಕಿ ಹಾಕಿ ಪತ್ರ ಕೊಡ್ತೇವೆ ನಾವು ಮುಚ್ಚಳಿಕೆ ಪತ್ರ ಕೊಟ್ಟು ನಾವು ಮದುವೆ ಮಾಡಿಸ್ತೇನೆ ಇಪ್ಪತ್ತ ಒಂದು ಆ ಹುಡುಗನಿಗೆ ಇಪ್ಪತ್ತು ಜೂನ್ ಇಪ್ಪತ್ತ್ಮೂರಕ್ಕೆ ಇಪ್ಪತ್ತೊಂದು ವರ್ಷ ಆಯಿತು ಆವಾಗ ನಾ ಎರಡು ದಿವಸ ಆ ದಿವಸ ಇಪ್ಪತ್ತ ಮೂರಕ್ಕೆ ಹುಡುಗನ ತಂದೆಯದು ಶಾರದ ಏನು ಹೇಳಿದರು ಅದು ಮತ್ತು ಇಪ್ಪತ್ತ ನಾಲ್ಕು ಬಿಟ್ಟು ನಿಮಗೆ ನಾನು ರಿಜಿಸ್ಟರ್ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಮತ್ತೆ ಮೊನ್ನೆ ಸಂಡೇ ಇಪ್ಪತ್ತೆರಡು ತಾರೀಕಿಗೆ ಮನೆಯಲ್ಲಿ ಮಾತುಕತೆ ಆಯಿತು ಅದರ ನಂತರ ನಮ್ಮ ಮನೆಯಲ್ಲಿ ಶಾಲ್ಮರದಲ್ಲಿ ಹುಡುಗನ ತಂದೆ ಮತ್ತೆ ಹುಡುಗನ ತಂದೆಯ ಅಣ್ಣ ಅವರ ಹೆಣ್ ಮಿಸಸ್ ಮತ್ತು ಇವರು ಲಕ್ಷ್ಮೀ ಭಟ್ಟದ ಇಬ್ಬರು ಅವರ ಅಣ್ಣ ತಮ್ಮಂದಿರವರು ಸರೇ ನನಗೆ ಗೊತ್ತಿಲ್ಲ ಸರ್ ಹೀಗೆ ಬಂದು ಮಾತುಕತೆ ಆಯಿತು ನಾನು ನನ್ನ ತಂಗಿ ನನ್ನ ಗಂಡ ಮತ್ತುಬ್ರಾ ಆಶಾ ಅಂತ ಒಬ್ಬರು ಹುಡುಗಿದ್ರು ಇವರೆಲ್ಲ ಮಾತಾಡಿದಾಗೆಲ್ಲ ಅವರು ಹೇಳಿದರು ಇದು ಫಸ್ಟಿಂದ ನಮಗೆ ಕ್ವಶನ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರು ಏಳು ವರ್ಷದ ಲವ್ ಹೇಗೆ ಅಂತ ನಾನು ಹೇಳಿದೆ ಏಳು ವರ್ಷದ ಲವ್ ಹೇಗೆ ಅಂತ ನನ್ನ ಮಗಳು ವಿವರಿಸಿದಾಳೆ ಪೊಲೀಸ್ ಸ್ಟೇಷನಲ್ಲಿ ನಿಮ್ಮ ಮಗನ ಇದ್ದರು ಅದು ಸಹ ಪೊಲೀಸ್ ಸ್ಟೇಷನಲ್ಲಿ ವಿವರಿಸುವಾಗ ಇವ ಇವರು ಹೇಳಿದಿಷ್ಟೇ ಮಗನ ಹತ್ರ ಏನು ಕೇಳಬೇಡಿ ನಾನು ಖುದ್ದಾಗಿ ನಿಂತು ನಾನು ಮಾಡಿ ಕೊಡ್ತೇನೆ ಮದುವೆ ಮಗನ ಹತ್ರ ಮಾತಾಡಲಿಕ್ಕೆ ಬಿಡಲಿಲ್ಲ ಮಾತಾಡಲಿಕ್ಕೆ ಬಿಡಲಿ ತಂದೆನೇ ಖುದ್ದಾಗಿ ನಾನೇ ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಈಗ ನೋಡಿದರೆ ಹಿಂಜರಿತಾರೆ ಅವನನ್ನು ಅಡುಗೆ ಸಿಟ್ಟಿದ್ದಾರೆ ಹಾಗೆ ಇಪ್ಪತ್ತೆರಡಕ್ಕೆ ಮೀಟಿಂಗ್ ಆಯಿತು ಅವನು ಬಂದ ಹುಡುಗ ಖುದ್ದಾಗಿ ಬಂದಿದ್ದಾನೆ ಮನೆಗೆ ಬಂದಿಷ್ಟೇ ಹೇಳಿದ್ದು ನಾನು ಮದುವೆ ಆಗೋದಿಲ್ಲ ಮಗು ನನ್ನದಲ್ಲ ಅಂತ ನಮಗೆ ಸ್ಟೇಟ್ಮೆಂಟ್ ಕೊ ಇದು ನೀವೇನು ಬೇಕಾದರೆ ಮಾಡಿ ಅಂತೇಳಿ ನಮಗೆ ಇದು ಮಾಡಿ ಕೊಟ್ಟು ನಾನು ಇನ್ನೂ ನಾಲ್ಕು ಹುಡುಗರು ಇದ್ದೇನೆ ಇದ್ದಾರೆ ಅವರಿಗೆ ಅಂತೇಳಿ ನಾನು ನಿಮಗೆ ಇದು ಮಾಡ್ತೇನೆ ಅಂತ ಹೇಳಿ ಹೋಗಿದ್ದಾನೆ ಹುಡುಗ ಹೇಳಿದ ಮಗು ನಮ್ಮ ಮನೆಗೆ ಒಂದು ಮಗು ನಮ್ಮ ಯಾರು ಇಪ್ಪತ್ತೆರಡಕ್ಕೆ ಬಂದಿದ್ದಾರೆ ಮೂರಕ್ಕೆ ಅವನಿಗೆ ಇಪ್ಪತ್ತೊಂದು ವರ್ಷ ಆಗೋದು ಇಪ್ಪತ್ತೆರಡಕ್ಕೆ ಮನೆಗೆ ಬಂದಿದ್ದಾರೆ ಹಾಗೆ ಹೇಳಿ ಮಗಳಿಗೆ ಹೊಡೀಲಿಕ್ಕೆ ಸಮೇತ ಬಂದಿದ್ದಾನೆ ಹುಡುಗ ತಂದೆ ಭರವಸೆ ಕೊಟ್ಟದ್ದು ಮದುವೆ ಆಗುದಿಲ್ಲ ತಂದೆ ಹೇಳಿದರೆ ನನ್ನ ಮಗನನ್ನು ಒಪ್ಪಿಸ್ತೇನೆ ನಾನು ಹೇಳಿದ್ದೆ ಯಾಕೆ ಒಪ್ಪಿಸ್ಲಿಕ್ಕೆ ಆಗುದಿಲ್ಲ ಹುಡುಗಿ ಹುಡುಗಿ ಡೆಲಿವರಿ ಆಗಲಿಕ್ಕೆ ಆಯಿತು ನಿಮಗೆ ಒಂದು ತಿಂಗಳು ಟೈಮಿಗೆ ಬೇರೆ ಕೊಟ್ಟಿದ್ದೇವೆ ನಾವು ನೀವೇ ಖುದ್ದಾಗೆ ನಮಗೆ ಮುಚ್ಚಳಿಗೆ ಪತ್ರ ಕೊಟ್ಟಿದ್ದೀರಿ ಮದುವೆ ಮಾಡಿಸ್ತೇನೆ ಅಂತ ಮಗ ಒಪ್ತಾ ಇಲ್ಲ ಹಾಂ ಕೊಟ್ಟಿದ್ದಾರೆ ಎಲ್ಲ ಡಾಕ್ಯುಮೆಂಟ್ಸ್ ಇಲ್ಲ ಸ್ಟೇಷನ್ ಇಲ್ಲದೆಲ್ಲ ಉಂಟು ಡಾಕ್ಯುಮೆಂಟ್ಸ್ ಎಲ್ಲ ಉಂಟು ತಂದೆ ಕೊಟ್ಟದ್ದು ಹ್ಞೂ ಸ್ಟೇಷನಲ್ಲಿ ನಾನು ನನ್ನ ಗಂಡ ಮಗಳು ಮತ್ತು ಅವರ ಶ್ರೀಕೃಷ್ಣರವರ ತಂದೆ ಮತ್ತು ತಾಯಿ ಇರಲಿಲ್ಲ ಅವರೊಬ್ಬರು ಇದ್ದೆ ಮಗ ಮತ್ತು ಅವನು ಮಾತ್ರ ಮುಖಂಡರು ಯಾರೂ ಇರಲಿಲ್ಲ ಆದರೆ ಆ ಟೈಮಲ್ಲಿ ಇವರಿಗೆ ಯಾರಿಗೆ ಅಶೋಕ್ ರೈಗೆ ಫೋನ್ ಮಾಡಿದ್ದಾರೆ ಆ ಹೊತ್ತಿಗೆ ನಾನು ಎಫ್ ಇವರೇ ಹುಡುಗನ ತಂದೆ ಹುಡುಗನ ತಂದೆ ರಾವ್ ಕಾಲ್ ಮಾಡಿ ನನ್ನ ಹತ್ರ ಕೊಟ್ಟಿದ್ದಾರೆ ಕೊಟ್ಟು ಹೇಳಿದ್ದಾರೆ ಇದು ಇವರು ಹೇಳಿದ್ರು ಅಶೋಕ್ ರೈ ಹೇಳಿದರು ಅಮ್ಮ ನೀವು ಎಫ್ ಐ ಆರ್ ತೆಗೀರಿ ಹುಡುಗನ ಭವಿಷ್ಯದ ಪ್ರಶ್ನೆ ಹುಡುಗ ಸ್ಟೇಷನಲ್ಲೇ ಇರಬೇಕಾಗ್ತದೆ ಅವರು ನಿಮಗೆ ರಿಜಿಸ್ಟರ್ ಮಾಡಿ ಕೊಡ್ತಾರೆ ಅಂತ ನನಗೆ ಮಾತು ಕೊಟ್ಟಿದ್ದಾರೆ ಸರ್ ಇವರು ನಮ್ಮ ಶಾಸಕರು ಶಾಸಕರು ಇದು ಭರವಸೆ ಕೊಟ್ಟಿದ್ದರು ಅವರೇ ಅವರೇ ಹೇಳಿದ್ದಾರೆ ಅದಲ್ಲದೆ ನಾನು ಇಪ್ಪತ್ತ ಎರಡಕ್ಕೆ ನೈಟ್ ಕಾಲ್ ಮಾಡಿದ್ದೇನೆ ಶಾಸಕರಿಗೆ ನೀವು ಸರ್ ನೀವು ಹೇಳಿದ್ದೀರಿ ನಮಗೆ ಇದು ಮಾ ಬ ಇದು ಕೊಟ್ಟಿದ್ದೀರಿ ಹುಡುಗನ ಮದುವೆ ಆಗ್ತಾನೆ ಮತ್ತು ಹುಡುಗನ ಭವಿಷ್ಯ ಹೋಗಿ ಇದು ಹಾಳಾಗೋದು ಬೇಡ ಅಂತೇಳಿ ನೀವು ಹೇಳಿದ ಕಾರಣ ನಾನು ಇದು ಮುಚ್ಚ ಇದು ಎಫ್ ಆರ್ ತೆಗೆದಿದ್ದೇನೆ ಈಗ ಹುಡುಗ ನಮಗೆ ಮದುವೆ ಆಗುವುದಿಲ್ಲ ಅಂತ ಹೇಳ್ತಾನೆ ಅಮ್ಮ ನಾವು ಅವರ ಅವರು ಮದುವೆ ಮಾಡಿ ಕೊಡ್ತಾರೆ ಅಂತ ಇದರಲ್ಲಿ ನಾನು ಹೇಳಿದ್ದೇನೆ ಯಾಕೆಂದರೆ ಅವರ ಸಮಾನ ಮರ್ಯಾದೆ ಹೋಗಬಾರ್ದು ಯಾಕೆಂದರೆ ಒಳ್ಳೆಯ ಇದರಲ್ಲಿ ಇದ್ದಾರೆ ಅವರು ಆದ ಕಾರಣ ನಾನು ಒಪ್ಪಿ ಹೇಳಿದೆ ಅವರು ಹೀಗೆ ಮಾಡ್ತಾರೆ ಅಂತ ನನಗೂ ಗೊತ್ತಿರಲಿಲ್ಲ ನಿಮಗೆ ಹೇಗೆ ಬೇಕು ನಿಮಗೆ ವಾಪಸ್ ಮುಂದುವರಿಸ್ಬೋದು ಅಂತ ಇದರಲ್ಲಿ ಉಂಟಲ್ಲ ನೀವು ಮುಂದುವರಿಸಿ ಅಂತ ಅವರು ನನಗೆ ಹೇಳಿದ್ದಾರೆ ಶಾಸಕ ಹಾಂ ಕೇಸ್ ಮುಂದುವರಿಸಿ ಅಂತ ನನಗೆ ಹೇಳಿದ್ದಾರೆ ಹಾಗೆ ಇಷ್ಟಾಗಿ ಮತ್ತೆ ಇಪ್ಪತ್ತ ಮೂರು ಆಯಿತು ಇಪ್ಪತ್ತ ನಾಲ್ಕಕ್ಕೆ ಕಾಲ್ ಮಾಡಿದೆ ಕಾಲ್ ಮಾಡುವಾಗ ನನ್ನ ಮತ್ತು ನನ್ನ ಗಂಡನ ನಂಬರನ್ನೆಲ್ಲ ಬ್ಲಾಕೆಲ್ಲ ಹಾಕಿಟ್ಟಿದ್ದಾರೆ ಯಾರ್ದು ಕಾಲ್ ಹೋಗ್ತಿಲ್ಲ ಅವರಿಗೆ ಲಾಸ್ಟಿಗೆ ಹಿಂದೂ ಮುಖಂಡದ ಇದಕ್ಕೆಲ್ಲ ಹೋಗಿ ಆಯಿತು ಸರ್ ಹಿಂದೂ ಮುಖಂಡ ಇವರು ಮುರಳಿ ಭಟ್ ಹತ್ರನೇ ನಾವು ನಮ್ಮ ಇದು ಬ್ಲಾಕಲ್ಲಿ ಹಾಕಿದ್ದಾರೆ ಮುರಳಿ ಮುರಳಿಭಟ್ಟಿಗೆ ಕಾಲ್ ಮಾಡಿ ಹೇಳಿದೆ ಮುರಳಿ ಭಟ್ ಸರಿ ಈಗೀಗೆ ಹುಡುಗ ಮದುವೆ ಆಗ್ತಿಲ್ಲ ನಾನು ಮಾತಾಡಿ ನೋಡ್ತೇನೆ ಅಂತ ಹೇಳಿದ್ರು ನಾವು ಹಿಂದೂಗಳಾಗಿ ಹಿಂದೂಗಳಿಗೆ ಒಂದು ಇದರಲ್ಲಿ ನ್ಯಾಯ ಸಿಗೋದಿಲ್ಲ ಕೊಡಿಸ್ಲಿಕ್ಕೆ ಆಗಲ್ಲ ಅಂತ ಹೇಳಿದ್ರೆ ಇವರು ಅನ್ಯ ಹೇಗೆ ನ್ಯಾಯ ಕೊಡಿಸ್ತಿದ್ದಾರೆ ಅದು ಇವರಿಗೆ ಹುಡುಗನಿಗೇನು ನಾವು ಅನ್ಯ ಇದನ್ನೇನು ಮದುವೆ ಮಾಡಿಸ್ತಲ್ಲ ಹಿಂದೂಗಳನ್ನೇ ಅಲ್ವಾ ಅವ್ರಿಗೆ ನ್ಯಾಯ ಕೊಡಿಸ್ಬೇಕಲ್ಲ ಈಗ ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ ನಾನು ಕೇಳ್ತಿರೋದಿಲ್ಲಿ ಆಗುದಿಲ್ಲ ಅಂತ ಹೇಳಿದ್ರೆ ಎಲ್ಲ ಬಜರಂಗದಳ ಎಲ್ಲ ಇದೆ ಎಲ್ಲ ಇದಿದೆ ಹಿಂದೂಗಳಿಗೆ ನ್ಯಾಯ ಕೊಡಿಸ್ತೇವೆ ಅಂತ ನನ್ನ ಮಗಳು ಹಿಂದೆ ಅಲ್ವಾ ಒಂದು ಹೆಣ್ಣು ಅಲ್ವಾ ನ್ಯಾಯ ಕೊಡಿಸ್ಲಿಕ್ಕಾಗ ನಾನು ಅವರ ಹತ್ರ ಕೇಳಿದೆ ಸರ್ ಹೀಗೀಗೆ ನೀವು ಅದಕ್ಕೆ ಅವರು ನಾನು ಮಾತಾಡ್ತೇನೆ ಅವರತ್ರ ಹತ್ರ ಅಂತ ಅವ್ರು ಮಾತಾಡಿದ್ದಾರೆ ಅಂತ ಅವ್ರ ಹತ್ರ ಹುಡುಗಗೆ ಒಪ್ತಾ ಇಲ್ಲ ಅಮ್ಮ ಮತ್ತೆ ಹುಡುಗ ಇಪ್ಪತ್ತ ಮೂರಕ್ಕೆ ಇಪ್ಪತ್ತ ನಾಲ್ಕಕ್ಕೆ ಸಂಜೆ ಹುಡುಗ ಕಾಣ್ತಾ ಇಲ್ಲ ಹುಡುಗ ಹೇಳಿದನಂತೆ ನಾನು ಆಗು ಮದುವೆ ಆಗುದಿಲ್ಲ ಅಂತ ಅವರು ನನಗೆ ಹೇಳಿದರು ಮತ್ತೆ ನಾವು ಹೇಳುವಷ್ಟು ಹೇಳಿದ್ದೇವ ಮತ್ತು ನಿಮಗೆ ಏನು ಮಾಡಬೇಕು ನೀವು ಅದನ್ನು ಮುಂದುವರಿಸಿ ಅಂತ ಮುರಳಿಭಟ್ ಸಮೇತ ನನಗೆ ಹೇಳಿದ್ದಾರೆ ಮಂಗಳೂರಲ್ಲೆಲ್ಲ ಹೋಗಿದ್ದೇನೆ ಮಾತಾಡಿಸಿದ್ದೇನೆ ಪುತ್ತೂರಲ್ಲಿ ಹತ್ರ ಮಾತಾಡಲಿ ಸರ್ ಇಷ್ಟು ಇವರ ಹತ್ರ ಮಾತಾಡಿದೆ ಯಾರ ಹತ್ರ ನಮ್ಮ ಅರುಣ್ ಪುತ್ಲಾಂತರ ಅವರು ಅಂದ್ರೆ ಅಮ್ಮ ಅವರು ಇದು ಮಾಡಿ ಕೊಡ್ತೇನೆ ಅಂತ ಹೇಳಿದ್ದಾರೆ ಮತ್ತೆ ಇದರಲ್ಲಿ ನಾನು ಮುಂದುವರೆಸ್ಲಿಕ್ಕೆ ಆಗೋದಿಲ್ಲ ಯಾಕೆಂದರೆ ಭರವಸೆ ಅವರು ಕೊಟ್ಟಿದ್ದಾರಲ್ಲ ನಾನು ಇದರಲ್ಲಿ ಇದಾಕಿ ಬಂದರೆ ತಪ್ಪಾಗ್ತದೆ ಹಾಂ ಆಗೋದಿಲ್ಲ ತಪ್ಪಾಗ್ತದೆ ಹಾ ಮಂಗಳೂರಲ್ಲಿ ಶರಣ್ ಎಲ್ಲ ಹತ್ರ ಮಾತಾಡಿ ಅವ್ರ ಮಾತುಕತೆಗೆ ನಮಗೆ ಸಿಗಲಿಲ್ಲ ನಾವು ಫೋನಲ್ಲೇ ಮಾತಾಡ್ಕೊಂಡದ್ದು ನಾನು ಹೇಳ್ತೇನಮ್ಮ ಅಂತ ಹೇಳಿದ್ದಾರೆ ನಾನು ಮಾತಾಡಿದ್ದೇನೆ ಅವರು ಏನೂ ರೆಸ್ಪಾನ್ಸ್ ಇಲ್ಲ ಮತ್ತು ಮಗು ಮಗುವನ್ನು ಡೊನೇಟ್ ಮಾಡಲಿಕ್ಕೆ ನಿಮಗೆ ಆಗ್ತದ ಅಂತ ಕೇಳ್ತಾ ಎಲ್ಲ ಮುಖಂಡರು ಅಷ್ಟೇ ನನಗೆ ಹೇಳಿದ್ರು ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ಆಗ್ತದಾ ಅಂತ ತಂದೆ ಕೇಳ್ತಾ ಇದ್ದಾರೆ ನಾನು ಹೇಳಿದೆ ಮಗುವನ್ನು ಡೊನೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ ತೆಗಿಲಿಕ್ಕೂ ಆಗೋದಿಲ್ಲ ಮಗುವನ್ನು ಡೊನೇಟ್ ಮಾಡಲಿ ನಾವು ಖುದ್ದಾಗಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಮದುವೆ ಮಾಡಿ ಕೊಡಲಿಕ್ಕೆ ನಾವು ರೆಡಿ ಇದ್ದೇವೆ ಹೇಳ್ತಾ ಇದ್ದಾರೆ ಅವರ್ಷನ್ ಮಾಡಿಸ್ಬೇಕು ಅಂತ ಮಾಡಬೇಕು ಅಂತ ಹಾಂ ಮತ್ತೆ ಮೊನ್ನೆ ಇಪ್ಪತ್ತ ಎರಡಕ್ಕೆ ಮನೆಯಲ್ಲಿ ಹೋಗುವಾಗ ನಮಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹುಡುಗನ ತಂದೆಯವರು ನೀವು ಇಲ್ಲಿಂದ ಮನೆ ಬಿಟ್ಟು ಹೋಗಬೇಕು ಇಲ್ಲದಿದ್ದರೆ ನಿಮ್ಮ ಜೀವಕ್ಕೆ ಇದು ಮಾಡ್ತೇವೆ ಅಂತೇಳಿ ನಮಗೆ ಬೆದರಿಕೆ ಸಮೇತ ಹಾಕಿದ್ದಾರೆ ಹಾಂ ಜಗನ್ನಿವಸ ಹಾಂ ಅದೇನು ಮಾಡಿಲ್ಲ ಸರ್ ನಾನು ನೆಕ್ಸ್ಟು ಅದೇ ನೈಟಲ್ಲಿ ಇಪ್ಪತ್ತ ನಾಲ್ಕು ನೈಟಲ್ಲಿ ಎಫ್ ಆರ್ ಎ ಮಾಡಿದೆ ಹೋಗಿ ಹೌದು ಎಫ್ ಆರ್ ಅವರಿಗೆ ನಮಗೆ ಬೆದರಿಕೆ ಕೊಟ್ಟದ್ದಾ ಇಲ್ಲ ಇಲ್ಲ ಸರ್ ಕೊಟ್ಟಿಲ್ಲ ಕೊಟ್ಟಿಲ್ಲ ಯಾಕೆಂದ್ರೆ ತನ್ನ ಗಂಡನ್ಸ ಹೇಳಿದ್ರು ಅವರು ನನ್ನ ಫ್ರೆಂಡ್ ಮದುವೆ ಮಾಡಿ ಕೊಡ್ತಾರೆ ಕೊಡ್ತಾರೆ ಅಂತ ನಾವು ಇಷ್ಟು ಒಂದು ತಿಂಗಳು ಆದದ ಅವರನ್ನೇ ಸರ್ ಅವರ ಮೇಲೆ ನಂಬಿಕೆ ಇಟ್ಟು ಕಾದಿದೆ ಒಂದು ನನ್ನ ಮಗಳ ಡೆಲಿವರಿ ಸಮೇತ ಆಯಿತು ಮೊನ್ನೆ ಶುಕ್ರವಾರ ಅಷ್ಟು ಹುಡುಗನನ್ನು ಎಲ್ಲಿಯೋ ಅವರೇ ಮನೆಯವರೇ ಮುಚ್ಚಿಟ್ಟಿದ್ದಾರೆ ಓಡಿ ಓದೋದಲ್ಲ ಮನೆಯವರೇ ಮುಚ್ಚಿಟ್ಟಿದ್ದಾರೆ ಯಾಕೆ ನಾನು ಪೊಲೀಸರು ಪೊಲೀಸರ್ಸೆ ನಮಗೆ ಇಷ್ಟು ದಿವಸ ಆಗಿ ಒಂದು ಹುಡುಗನನ್ನು ಅವರು ಹುಡುಕಿ ಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿದ್ರೆ ಕಾನೂನು ಏನು ಮಾಡ್ತಿದೆ ಎಸ್ ಪಿ ಯಲ್ಲಿ ಸಮೇತ ನಾನು ಹೋಗಿದ್ದೇನೆ ಮಂಗ್ಳೂರು ಎ ಮಂಗ್ಳೂರು ಎಸ್ ಪಿ ಸಮೇತ ಹೋಗಿದ್ದೇನೆ ಅವರು ಹೇಳಿದ್ದಾರೆ ನಾವು ಹುಡುಕಿ ಕೊಡ್ತೇವಮ್ಮ ಇದು ನಮ್ಮ ಕೆಲಸ ಮಾಡ್ತಾ ಇದ್ದೇವೆ ಇಷ್ಟೇ ಹೇಳುದಲ್ಲದೆ ಯಾರೂ ಒಬ್ಬರು ಇದು ನಮಗೆ ನಂಬಿಕೆ ಕೊಡ್ತಾ ಇಲ್ಲ ಹುಡುಗಿಗೆ ನ್ಯಾಯ ಕೊಡಿಸ್ತಾ ಇಲ್ಲ ಇಷ್ಟು ದಿವಸ ಆಗಿ ಒಂದು ಇಷ್ಟು ಸಣ್ಣ ಹುಡುಗನನ್ನು ಮುಂದೆ ತರಲಿಕ್ಕೆ ಆಗದ ಆಗದಿದ್ರೆ ಹಾಗಾದ್ರೆ ಪೊಲೀಸರು ಇಷ್ಟು ದಿವಸ ಏನ್ ಮಾಡ್ತಿದ್ದಾರೆ ಹೇಳಿದ್ರೆ ಇಷ್ಟೇ ಹೇಳ್ತಾರೆ ಕ್ಯೂ ಸಿಕ್ಕಿದೆ ನಾವು ನೋಡ್ತಾ ಇದ್ದೇವೆ ಹುಡುಕುತ್ತಾ ಇದ್ದೇವೆ ಅಂತ ಹೇಳ್ತಾರೆ ಹ್ಮ ಮಾಡಬೇಡಿ ಅಂತ ಯಾ ಶಾಸಕರೂ ಕಾಂಟ್ಯಾಕ್ಟ್ ಎಫ್ ಆರ್ ಆದ ನಂತರ ಮಾಡಲಿಲ್ಲ ಸರ್ ಮಾಡಲಿಲ್ಲ ಯಾರು ಶಾಸಕರ ಫಸ್ಟಿಗೆ ಸರ್ ಹಾಂ ಶಾಸಕರ ಅದೇ ಅದು ಎಫ್ ಆರ್ ಆಗುವ ಮುಂಚೆ ನಾನು ಸ್ಟೇಷನ್ಗೆ ಬರುವ ಮುಂಚೆ ಮನೆಯಲ್ಲೇ ಕಾಲ್ ಮಾಡಿದ್ದು ಇಪ್ಪತ್ತೆರಡಕ್ಕೆ ನಮಗೆ ಮನೆಯಲ್ಲಿ ನಾವು ಮೀಟಿಂಗ್ ಮಾಡಿದ್ದೇವಲ್ಲ ಆ ದಿವಸನೇ ನಾನು ಅವರ ಹತ್ರ ಮಾತಾಡಿದ್ದು ಹಾಗೆ ಅವರು ಹೇಳೋದು ನೀವು ಮುಂದುವರಿಸಿ ಅಮ್ಮ ಅಂತ ಹೇಳಿದ್ದಾರೆ ಅದಲ್ಲದೆ ಹುಡುಗ ಲವ್ ಮಾಡಿದ್ದು ಅದು ಇದು ಇದೆಲ್ಲ ನಂತರ ಡಾಕ್ಯುಮೆಂಟ್ಸ್ ಇದೆ ಅವನು ಕರೆದದ್ದು ಮನೆಗೆ ಎಲ್ಲದೂ ಇದೆ ಎಲ್ಲ ಡಾಕ್ಯುಮೆಂಟ್ಸ್ ನಮ್ಮ ಹತ್ರ ಇಲ್ಲದೆ ಯಾವುದೂ ಇಲ್ಲ ಮಗಳು ಖುದ್ದಾಗಿ ಹೇಳ್ತಾಳೆ ಅಂದರೆ ಮಗುವಿನ ಫೋಟೋ ಸಮೇತ ನಾನು ಇದಕ್ಕೆ ಹಾಕಿದ್ದೇನೆ ಮುಖ ನೋಡಲಿ ಯಾಕೆಂದರೆ ಸೇಮ್ ಅವನಾಗೇ ಇದೆ ಮತ್ತಲ್ಲದ ಡಿ ಎನ್ ಎನ್ ಟೆಸ್ಟಿಗೆ ಮುಖ್ಯವಾಗಿ ಡಿ ಎನ್ ಟೆಸ್ಟಿಗೆ ನಾವು ರೆಡಿ ಇದ್ದೇವೆ ಹಾಂ ರೆಡಿ ಇದ್ದೇವೆ ಅದನ್ನು ಮೊನ್ನೆ ಇಪ್ಪತ್ತೆರಡಕ್ಕೆ ಬಂದಾಗ ಜಗನ್ನಿವಾಸ್ ರಾವೇ ಹೇಳಿದ್ದು ಡಿ ಎನ್ ಎನ್ ಟೆಸ್ಟ್ ಬೇಡ ಅದನ್ನು ಮಾಡೋದು ಬೇಡ ಅವರು ಫಸ್ಟ್ಗೆ ಹೇಳಿದಾಗೆ ಕೇಸಗೇಡೆಯಲ್ಲಿ ಹೋಗುವಾಗ ಡಿ ಎನ್ ಎನ್ ಟೆಸ್ಟ್ ಮಾಡುವ ಅಂತ ಮತ್ತೆ ಹೇಳಿದರು ಮೊನ್ನೆ ಇಪ್ಪತ್ತೆರಡಕ್ಕೆ ಮನೆಗೆ ಬಂದಾಗ ಹೇಳಿದ್ದು ಡಿ ಎನ್ ಟೆಸ್ಟ್ ಬೇಡ ಮಾಡೋದು ಬೇಡ ನಾನು ಹೇಳಿದೆ ಯಾಕೆ ಸರ್ ಬೇಕು ಹುಡುಗ ಹೀಗೆ ಹೇಳ್ತಿದ್ದಾನೆ ನಮಗೆ ಬೇಕು ಡಿ ಎನ್ ಟೆಸ್ಟ್ ನಾನು ಮಾಡಿಸಿಯೇ ಮಾಡ್ತೇನೆ ಅಂತ ಇದಂದ್ರೆ ಮೂರು ತಿಂಗಳು ಆಗಬೇಕು ಅಂತ ಹೇಳಿದ್ದಾರೆ ಮಗುವಿಗೆ ಅದಾಗದೆ ಡಿ ಎನ್ ಟೆಸ್ಟ್ ಆಗುವುದಿಲ್ಲ ಹಾ ಡಿ ಎನ್ ಟೆಸ್ಟ್ ರೆಡಿ ಇದ್ದಾರೆ ಸರ್ ಹುಷಾರಿದ್ದಾರೆ ಸರ್ ನಮ್ಮ ಮಗಳಿಗೆ ನ್ಯಾಯ ಮಾತ್ರ ಕೊಡಿಸ್ಬೇಕು ಸರ್ ಎಲ್ಲರ ಹತ್ರ ಕೇಳಿ ಎಲ್ಲ ಗಣಿತಿಗಳನ್ನು ನಾನು ಮೀಟ್ ಮಾಡಿ ಆಗಿದೆ ಯಾರೂ ಮುಂದೆ ಬರ್ತಾ ಇಲ್ಲ ಈಗ ಮಗುವನ್ನು ಹಿಡ್ಕೊಂಡು ನಾವು ನೋಡ್ತೀವಿ ಅವರು ನೋಡ್ತಿಲ್ಲ ಅವ್ರಿಗೆ ಕಷ್ಟ ಇಲ್ಲ ಸರ್ ನಾವು ನರಕ ಬರ್ ನಾವು ದಿನ ಕೂಲಿ ಮಾಡಿ ಜೀವನ ಮಾಡುವವರು ಇವರು ಹೀಗೆ ಮಾಡಿದರೆ ಇವ್ರ ಹತ್ರ ಹಣ ಇರ್ಬೋದು ಜನಬಲ ಇರ್ಬೋದು ನಮ್ಮ ಹತ್ರ ಯಾರಿಲ್ಲ ನಮ್ಮ ಹತ್ರ ಮಾಲಿಂಗೇಶ್ವರನೇ ಇರುವುದು ಅಷ್ಟೇ ಅಷ್ಟು ಬಿಟ್ಟು ಬೇರೆ ಯಾರು ಇಲ್ಲ ಅವರ ಮುಂದೆ ಬಂದು ಅವರು ಹೇಳಿ ನನ್ನದಲ್ಲ ಮಗು ನನ್ನ ಇದು ನನ್ನದಲ್ಲ ಅಂತೇಳಿ ಅಲ್ಲಿ ಬಂದು ಹೇಳಬೇಕು ಅಂತ ಇದಕ್ಕೂ ನಾವು ರೆಡಿ ಇದ್ದೇವೆ ಹ್ಞೂ ಬೇಡಿ ಯಾವುದು ಸರ್ ನಾವು ಬೇಡಿಕೆ ಇದು ಮಾಡಲಿ ಅಂತಲೇ ನಾವು ಇದು ಹಾಕಿರುವುದು ಆದರೆ ನೆಕ್ಸ್ಟ್ ನನಗೆ ಮಗ ಹುಡುಗಿಗೆ ರಿಜಿಸ್ಟರ್ ಮಾಡಿ ಕೊಡಬೇಕು ಅವರು ರಿಜಿಸ್ಟರ್ ಮಾಡಲೇಬೇಕು ರಿಜಿಸ್ಟರ್ ಮ್ಯಾರೇಜ್ ಮಾಡಬೇಕು ಜಗನ್ನಿವಾಸ ರಾವ್ ಹೇಳಿದ್ದು ಹುಡುಗ ಮತ್ತು ಹುಡುಗಿ ಮಾತಾಡಬೇಕು ನಾನು ಹೇಳಿದೆ ಮಾತಾಡಲಿಕ್ಕೆ ಏನಿಲ್ಲ ಏನು ಉಳಿಸ್ಲಿಲ್ಲ ನಮಗೆ ಎಲ್ಲ ಅವರು ಮುಂಚೆನೆ ಮಾತಾಡಿ ಆಗಿದೆ ಇನ್ನು ಮಾತಾಡಲಿಕ್ಕೆ ಏನು ಉಳಿಸ್ಲಿಲ್ಲ ಇವರು ಹೇಳಿದ್ರು ಇಲ್ಲ ಮಾತಾಡಲೇಬೇಕು ಅವರು ಅಂತ ಸರಿ ಮಾತಾಡಿಸುವ ಅಂತೇಳಿ ಹೇಳಿದು ಮನೆಗೆ ಮನೆಗೆ ಬಂದಿದ್ರು ಮನೆಗೆ ಬಂದು ಮಾತಾಡಿಸುವಾಗ ಅಲ್ಲೇ ಖುದ್ದಾಗಿ ಅವ ಅಷ್ಟೇ ನಾನು ಮದುವೆ ಆಗುವುದಿಲ್ಲ ಅಂತ ಹೇಳಿದ ಹೌದೌದು ಅದು ಹುಡುಗ ನನಗೆ ಹುಡುಗನ ತಂದೆ ನನಗೆ ಭರವಸೆ ಕೊಟ್ಟಿದ್ರು ನಾನು ಮದುವೆ ಮಾಡಿಸ್ತೇನೆ ಎಲ್ಲದರಲ್ಲೂ ನನಗೆ ಒಂದೂವರೆ ತಿಂಗಳಿಂದ ಸರ್ ಅವರು ನಮಗೆ ಭರವಸೆ ಕೊಟ್ಟುಕೊಂಡು ಬಂದಿದ್ದಾರೆ ನಿಮ್ಮ ಮದುವೆ ಮಾಡಿಸ್ತೇನಮ್ಮ ನನ್ನ ಮಗಳು ಬೇರೆ ಅಲ್ಲ ನಿಮ್ಮ ಮಗಳು ಬೇರೆ ಅಲ್ಲ ನನ್ನ ಮಗ ಬೇರೆ ಅಲ್ಲ ನಿಮ್ಮ ಮಗಳು ಬೇರೆ ಅಲ್ಲ ನಾನು ಮಾಡಿಸಿಕೊಡ್ತೇನೆ ನನ್ನ ಮೇಲೆ ನಂಬಿಕೆ ಇಲ್ವಾ ಹಾಗೆ ಹೀಗೆ ಅಂತ ನನಗೆ ಒಂದು ತಿಂಗಳಿಂದ ಹೀಗೆ ಫೋನ್ ಮಾಡಿ ಭರವಸೆ ಕೊಡ್ತಾ ಇದ್ದಾರೆ ಆದರೆ ಲಾಸ್ಟಿಗೆ ಮೂಮೆಂಟಲ್ಲಿ ಹುಡುಗ ಕಾಲ್ ಮಾಡಿ ಹೇಳಿದ ಇದು ನಾನು ಸುಸೈಡ್ ಮಾಡ್ಕೊಳ್ತೇನೆ ನಮ್ಮ ಸೇಫ್ಟಿಗೋಸ್ಕರ ನಾಳೆ ಅವ್ನು ಸುಸೈಡ್ ಮಾಡ್ಕೊಂಡ್ರೆ ಅವ್ರ ಮನೆಯವ್ರು ನಮ್ಮ ಹತ್ರ ಕೇಳ್ತಾರಲ್ಲ ಸರ್ ಅದಕ್ಕೋಸ್ಕರ ನಾನು ಎಫ್ಐಆರ್ ಹಾಕಿ ಎಫ್ಐಆರ್ ಮಾಡ್ಲಿಕ್ಕೆ ಹಾಗೆ ಮತ್ತೆ ಅವರೇ ಬಂದು ಎಫ್ಐಆರ್ ತೆಗಿಲಿಕ್ಕೆ ಹೇಳಿದ್ರ ಹಾಗೆ ಎಫ್ಐಆರ್ ತೆಗ್ದಿದ್ದೇನೆ ಸ್ಟೇಷನಲ್ಲಿ ಓದ್ತಾ ಒತ್ತಾಯ ಬರಲಿಲ್ಲ ಸರ್ ಏನಿಲ್ಲ ನಾವೇ ಹೋಗಿ ಐ ಆರ್ ಹಾಕಿದ್ದು ಅಷ್ಟೇ ಸ್ಟೇಷನ್ ಅಲ್ಲೇ ಹೌದೇ ಅಶೋಕ್ರಿಗೆ ಫೋನ್ ಅವರೇ ಜಗನ್ ನಿವಾಸರಾವೇ ಫೋನ್ ಮಾಡಿ ನನಗೆ ಕೊಟ್ಟದ್ದು ಅಶೋಕ್ ರೈಗೆ ಅವರೇ ಮಾಡಿ ಕೊಡ್ತಾರಂತಲ್ಲಮ್ಮ ನೀವು ಎಫ್ ಆರ್ ತೆಗಿರಿ ಹುಡುಗ ಸ್ಟೇಷನಲ್ಲಿ ಕೂತ್ಕೊಂಡು ಹುಡುಗನ ಮರ್ಯಾದೆ ಪ್ರಶ್ನೆ ಅದರ ಲೆಕ್ಕದಲ್ಲಿ ಅವ್ರು ಮರ್ಯಾದೆ ಪ್ರ ಉಳಿಸ್ಲಿ ಇರಲಿ ಅಂತೇಳಿ ನಾವು ಒಂದು ತಿಂಗಳು ಟೈಮ್ ಬೇರೆ ಕೊಟ್ಟಿದ್ದೇವೆ ಆದರೆ ಈ ಲಾಸ್ಟ್ ಮೂಮೆಂಟಲ್ಲಿ ಇವರು ಮಗನನ್ನು ತಪ್ಪಿಸಿರ್ತಾರೆ ಅಂತ ಈಗ ಹೋಗಿ ಹಾಸ್ಪಿಟ್ಲಲ್ಲಿ ಯಾವುದೋ ರೀಸನ್ ಹಾಕಿ ಮಲಗಿರ್ಬೋದು ಅವರು ಆದರೆ ನಾನು ಹೇಳೋದು ಇಷ್ಟೇ ಮಗ ಸಿಗಲಿಲ್ಲ ನಾನು ಹೇಳ್ಕೊಂಡು ಬರಲಿ ಬಂದು ಕೇಳಿ ಅಮ್ಮ ಇಲ್ವಾ ಮನೆಯಲ್ಲಿ ಕೇಳಿ ನನ್ನ ಮಗಳಿಗೆ ನ್ಯಾಯ ಯಾರು ಕೊಡಿಸ್ತಾರೆ ಅಂತ ಹೌದು ವಿಡ್ರಾ ಮಾಡಿದ್ದು ಅವರು ಹೇಳಿದರು ಕೇಸ್ ತೆಗಿಲಿಕ್ಕೆ ಹಾಗೆ ನಾವು ಕೇಸ್ ತೆಗ್ದು ಅವರು ಕೊಟ್ಟಿಲ್ಲ ಆದರೆ ಜಗನ್ನಿವಾಸರ ನಿವಾಸರ ಅವ್ರ ಹತ್ರ ಹೇಳಿದ್ದಾರೆ ನಾನು ಮದುವೆ ಮಾಡಿ ಕೊಡ್ತೇನೆ ಅಂತ ಹಾಗೆ ಅವರು ನನ್ನ ಹತ್ರ ಹೇಳಿದರು ತೆಗೀರಿ ಮದುವೆ ಮಾಡಿ ಕೊಡಿಸ್ತಾರಲ್ಲ ಮತ್ತೆ ಯಾಕೆ ಹುಡುಗನ ಪ್ರಶ್ನೆ ಹುಡುಗ ಸ್ಟೇಷನ್ನಲ್ಲಿ ಕುತ್ಕೊಳ್ಬೇಕಾಗ್ತದೆ ಅಂತ ಬಿಜೆಪಿ ನಾಯಕರು ಅಂತಲ್ಲ ನಾನು ಕೇಳಿದಾಗ ಇವರದ್ದೇ ಮುರಳಿ ಭಟ್ ಅವರು ಇವರದ್ದು ಎಲ್ಲ ಹೇಳಿದ್ದೇನೆ ಬಿಜೆಪಿ ಇದರದೆಲ್ಲ ಆದರೆ ಈಗೇ ಯಾರು ಹೇಳಿಲ್ಲ ಇಂದು ಸಂಘಟನೆಗೆ ಹೇಳಿದ್ದೇನೆ ಬಿಜೆಪಿ ನಾಯಕರನ್ನು ಯಾರು ನನಾಗೆಷ್ಟು ನನಗೆ ಯಾರು ಗೊತ್ತಿಲ್ಲ ಸರ್ ನಮಗೆ ಇದ್ದ ಹತ್ರ ನಾನು ಇದು ಮಾಡಿ ಹೇಳಿ ಆಗಿದೆ ಆ ಥರ ಯಾರು ಹೇಳಿಲ್ಲ ಸರ್ ಹೇಳಿ ಹಾಸ್ಪಿ ಹಾಂ ಹಿಂದೂ ಮುಖಂಡರೆಲ್ಲ ಬಂದಿದ್ದಾರೆ ಮುರಳಿ ಭಟ್ ಬಂದಿದ್ದಾರೆ ಕೆಲವರೆಲ್ಲ ಬಂದಿದ್ದಾರೆ ಹೆಸರು ನನಗೆ ನಾನು ಇಷ್ಟುವರೆಗೆ ಅದನ್ನು ಹಾಸ್ಪಿಟ್ಲಿಗೆ ಬಂದಿದ್ದಾರೆ ಸರ್ ನೋಡಿದ್ದಾರೆ ಹುಡುಗ ನಾನು ಇದು ಹಿಡಿಯೋ ಇದು ಮಾಡ್ತಾ ಇದ್ದಾರೆ ಅಂತೇಳಿ ಹೇಳಿದ್ದಾರೆ ನನಗೆ ಯಾವುದು ರಿಜಿಸ್ಟ್ರಿಗ ರಿ ನಾವು ಮೊನ್ನೆ ಕೊಟ್ಟಿದ್ದೇವೆ ಒಂದು ವಾರ ಈಗಲೇ ಆಯ್ತು ಯಾವುದು ರಿಜಿಸ್ಟರ್ ಮ್ಯಾರೇಜ್ ಮಾಡಿದ್ರೆ ಕೇಸು ವಾಪಸ್ ಅದು ನನಗೆ ಕಾನೂನು ಗೊತ್ತಿಲ್ಲ ಸರ್ ರಿಜಿಸ್ಟರ್ ಮ್ಯಾರೇಜ್ ಮಾಡ್ತಾರೆ ಅಂತ ನಾವು ಇದು ಮಾಡ್ಕೊಂಡಿದ್ದೇವೆ ಅಷ್ಟೇ ಒಂದು ವಾರ ಟೈಮ್ ಕೊಟ್ಟಾಗಿದೆ ಸರ್ ಪೊಲೀಸರಿದ್ರೆ ನಾವು ಕೇಳಿದ್ದೇವೆ ನಮಗೆ ಒಂದು ವಾರ ಇದು ಮಾಡಿ ಹುಡುಗನನ್ನು ತರಿಸಿಕೊಡಿ ನಾವು ಮಾಡ್ತಿದ್ದೇವಮ್ಮ ನಾವು ನಮ್ಮ ಕೆಲಸಮ್ಮ ಯಾಕೆ ಇಷ್ಟು ಸ್ಲೋ ಮಾಡ್ತಿದ್ದಾರೆ ಪೊಲೀಸರು ನಮ್ಗೆ ಗೊತ್ತಿಲ್ಲ ಅವರಿಂದ ಯಾವ ಕೈವಾಡ ಎಲ್ಲ ಇದೆ ನಮಗೂ ಸಹ ಗೊತ್ತಿಲ್ಲ ನಮಗೆ ಹುಡುಗಿಗೆ ನ್ಯಾಯ ಸಿಗಬೇಕು ಸರ್ ಮಗು ಸಹ ಈಗ ಬಂದಾಗಿದೆ ಇವರನ್ನು ಕ ಇವರು ರಿಜಿಸ್ಟರ್ ಮಾಡಲಿಕ್ಕೆ ಒಪ್ಪಿ ಒಪ್ಪಿ ಇಲ್ಲಿ ಡೆಲಿವರಿಯೇ ಆಗಿ ಹೋಗಿದೆ ಮಹಿಳಾ ಆಯೋಗಕ್ಕೆಲ್ಲ ಹಾಂ ಇಲ್ಲಿ ಹೇಳಿದ್ದೇನೆ ಸಾಂತ್ವನಕ್ಕೆ ಮಹಿಳಾ ಆಯೋಗಕ್ಕೆ ನಾನು ಅಂಥದ್ದೇ ಅದು ಕೊಡ್ತೇವೆ ಸರ್ ಎಲ್ಲಿ ಹೇಳಿ ಇದು ಮಾಡ್ಲಿಕ್ಕಿದ್ರು ನಾನು ಕೊಡಲಿಕ್ಕೆ ರೆಡಿ ಇದ್ದೇನೆ ನನ್ನ ಮಗಳಿಗೆ ನ್ಯಾಯ ಸಿಗಬೇಕು ಹ್ಞೂ ಕೊಡೋದು ಅದು ಅಂದರೆ ಇದು ಗೊತ್ತಿಲ್ಲದ ಕಾರಣ ನಾವೀಗ ಇದಾಗಿದೆ ಅಂದರೆ ಇಲ್ಲಿ ಸ್ಪಂದನಕ್ಕೆ ನಾವು ಹಾಂ ಹೌದು ಹಾಂ ಓಕೆ ಸರ್ ಅದೇ ಸರ್ ನಾನು ಹೇಳುದು ಪೊಲೀಸರು ಮೊನ್ನೆಂದಿಚೆಗೆ ಹೇಳ್ತಾರೆ ಮಾಡಿ ಕೊಡ್ತೇನೆ ಮಾಡಿ ಕೊಡ್ತೇವೆ ನಾವು ಹುಡುಕುತ್ತಾ ಇದ್ದೇವೆ ಹುಡ್ಕುತ್ತಿದ್ದೇವೆ ಹಾ ಹೌದು ಹುಡುಕಿ ತರ್ತಾರೆ ಇಷ್ಟು ಸಣ್ಣ ಹುಡುಗನನ್ನು ತರಲಿಕ್ಕೆ ಆಗುದಿಲ್ಲ ಸರ್ ಏ ಎಲ್ಲದಕ್ಕೂ ರೆಡಿ ಇದೆ ಎಲ್ಲರೂ ರೆಡಿಯಾಗಿ ಬಂದಿದ್ದೇವೆ ಸರ್ ನ್ಯಾಯ ಸಿಗದಿದ್ದರೆ ನಾನು ಮಾತ್ರ ಬಿಡುವುದಿಲ್ಲ ಅಷ್ಟೇ ನಾನು ಪ್ರತಿಭಟನೆಗೂ ನಾವು ರೆಡಿ ಇದ್ದೇವೆ ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಮಗುವನ್ನು ಹಿಡ್ಕೊಂಡು ಅವಳಿಗೆ ಮುಂದೆ ಏನೂ ಫ್ಯೂಚರ್ ಇಲ್ಲ ಇದೊಂದೇ ಫ್ಯೂಚರ್ ಇರು ಸರ್ ಈ ಫ್ಯೂಚರನ್ನು ಹಾಳು ಮಾಡಿ ಅವಾಗ ಚಂದ ಮಾಡಿ ತಲೆ ಎತ್ಕೊಂಡು ಎಲ್ಲೋ ತಿರುಗುತ್ತಾ ಇದ್ದೇನೆ ನನ್ನ ಮಗಳನ್ನು ನಾನು ಮನೆಯಲ್ಲಿ ಕುತ್ಕೊಳಿಸುವ ಪರಿಸ್ಥಿತಿ ಬಂದಿದೆ ಇದು ಅವನು ಒಪ್ಪಿ ತಾನೆ ಇದು ಮಾಡದ್ದು ಈಗ ನನ್ನದಲ್ಲ ಅಂತ ನಮ್ಮ ಒತ್ತಾಯಕ್ಕೆ ಏಳು ವರ್ಷ ಲವ್ ಬೇರೆ ಆಗಿದೆ ಅವರದ್ದು ಈಗ ಇಲ್ಲ ಇಲ್ಲ ಅಂತ ಅವನೇ ಪ್ರೊಫೆಸರ್ ಮಾಡಿದ್ದಾನೆ ಹುಡುಗಿಗೆ ಪ್ರಪೋಸಲ್ ಮಾಡಿದ್ದು ಅವನೇ ಎಲ್ಲ ಮಾಡಿದ ಅವನೇ ಈಗ ನಾನು ಅಲ್ಲ ಅಂತ ಹೇಳ್ತಾ ಇದ್ದಾನೆ ಅಲ್ವಾ ಈಗ ಹುಡುಗಿ ಏನು ಮಾಡಬೇಕು ಮುಂದೆ ಅವಳು ಈಗ ಬಿ ಎಸ್ ಸಿ ಆಗಿ ಕೂತವಳು ಇನ್ನೂ ಅವಳಿಗೆ ಎಮ್ ಎಸ್ ಸಿ ಎಲ್ಲ ಮಾಡಲಿಕ್ಕಿದೆ ಈ ಮಗುವನ್ನು ಹಿಡ್ಕೊಂಡು ನಾವು ಇವರೆಲ್ಲ ನಮ್ಮ ಹತ್ರ ಒಪ್ಪಿದ್ದಾರೆ ಮಗುವುದು ನೋಡ್ಕೊಳ್ತೇವೆ ಇದ್ರದ್ದು ನೋಡ್ಕೊಳ್ತೀವಿ ಈಗ ಯಾವುದಕ್ಕೂ ಯಾ ಮುಂದೇನೇ ಇಲ್ಲ ಫೋನು ಬೇರೆ ಇಲ್ಲ ಸುಮ್ಮನೆ ಯಾವುದು ಹಣದ ಆಫರ್ ಅಂದರೆ ಹತ್ತು ಲಕ್ಷ ಕೊಡ್ತೇವೆ ಮಗುವನ್ನು ತೆಗೆಸ್ತೀರ ಅಂತ ಕೊಟ್ಟಿದ್ದಾರೆ ಆದರೆ ನಾನು ಅದು ಮುಖಂಡ ಹಿಂದೂ ಮುಖಂಡರ ಇದರಲ್ಲಿ ಹೇಳಿದ್ದಾರೆ ಮುರಳಿ ಕೇಳಿದ್ದಾರೆ ನನ್ನ ಹತ್ರ ಅವರು ಹೇಳ್ತಾ ಇದಾರೆ ಅಮ್ಮ ಹಣ ಕೊಟ್ಟು ಹತ್ತು ಲಕ್ಷ ಒಂದು ಕೋಟಿ ಕೊಟ್ಟರು ನಾನು ರೆಡಿ ಇಲ್ಲ ನನ್ನ ಮಗುನು ತೆಗಿಸ್ಲಿಕ್ಕೆ ನಾನು ರೆಡಿ ಇಲ್ಲ ಅಂತ ನನ್ನ ಫ್ಯೂಚರ್ನ ಇದು ಮಾಡಿ ಹಾಂ ಮುಗಿಸ್ಬೇಕು ಅಂತ ಅವರಿದ್ದಾರೆ ಹಾಂ ಮತ್ತೆ ಅಂದರೆ ಹೇಳಿದ್ದಾರೆ ಮದುವೆ ಮಾಡಿ ಕೊಡ್ತೇವೆ ಅಂದರೆ ಒಂದೂವರೆ ಒಂದು ತಿಂಗಳಲ್ಲಿ ಆ ಇದರಲ್ಲಿ ಮಾತುಕತೆ ಅಂದರೆ ಮದುವೆ ಮಾಡಿ ಕೊಡ್ತೇನೆ ಆದರೆ ಮಗಳನ್ನು ಮನೆಗೆ ಕರ್ಕೊಂಡು ಹೋಗೋದಿಲ್ಲ ಬಾಡಿಗೆ ಮನೆಯಲ್ಲಿ ಮತ್ತು ಇವರು ಏನೋ ಹುಡುಗಿ ಹುಡುಗಿ ಸರಿ ಆಗೋದಿಲ್ಲ ಅಂತೇಳಿ ಅಲ್ಲಿ ಅವರ ಪ್ಲಾನೇ ಬೇರೆ ಇರ್ಬೋದಲ್ವ ಸರ್ ಕ್ರಿಮಿನಲ್ಗಳವರೆಲ್ಲ ಇಷ್ಟು ಅಂದರೆ ಸರ್ ಅಂದರೆ ಅವಳಿಗೆ ಮೆನ್ಸಸ್ ಪ್ರಾಬ್ಲಮ್ ಇತ್ತು ಅದಲ್ಲದೆ ಅವಳನ್ನು ನಾನು ಉತ್ತರ ಪ್ರದೇಶಕ್ಕೆ ಹೋಗಿದ್ಲು ಒಂದೂವರೆ ತಿಂಗಳು ಉತ್ತರ ಪ್ರದೇಶಲ್ಲಿದ್ಲು ಆ ಟೈಮಲ್ಲೇ ಹೋಗಿದ್ದಾಳೆ ಆದರೂ ಅವಳಿಗೆ ಹೊಟ್ಟೆ ಇಲ್ಲಾಯಿತು ಯಾವ ಇಲ್ಲ ಇಲ್ಲಾಯ್ತು ನಾನು ಖುದ್ದಾಗಿ ನನ್ನ ಮನೆಯಲ್ಲಿ ಏನಿಲ್ಲ ಸರ್ ಏನು ವಾಮಿಟ್ ಆಗಲಿ ಮತ್ತು ಯಾವ ಸಿಂಟೆನ್ಸ್ ಆಗಲಿ ಅವಳ ಹತ್ರ ಇಲ್ಲಾಯ್ತು ಹೊಟ್ಟೆನೂ ಸಮೇತ ಇಲ್ಲಾಯ್ತು ಈಗ ಆಗಿರುವಾಗ ನನಗೆ ಹೇಗೆ ಗೊತ್ತಾಗ್ತದೆ ನನ್ನ ಮಗಳ ಮೇಲೆ ನಾನು ಸ ನಂಬಿಕೆ ಇಟ್ಟಿರ್ತೇನಲ್ಲ ಹಾಗೆ ನನಗೆ ಗೊತ್ತಾಗಿಲ್ಲ ಅವರಿಗೆ ಅವರು ಫಸ್ಟ್ ಹೇಳಿದರೆ ಅವನಿಗೆ ಮದುವೆ ಆಗ್ಲಿಕ್ಕೆ ಇಷ್ಟ ಇಲ್ಲ ಅವನು ಸಣ್ಣ ಹುಡುಗ ಇನ್ನೂ ಅವನಿಗೆ ಅವನ ಫ್ಯೂಚರ್ ಅವನು ಕಲೀಲಿಕ್ಕಿದೆ ಆಗ ನನ್ನ ಮಗಳು ಸಣ್ಣದೇ ನನ್ನ ಮಗಳೇನು ದೊಡ್ಡದಲ್ಲಲ್ಲ ನನ್ನ ಮಗಳು ಸಣ್ಣದೇ ಒಂದು ಸಮಾಜದಲ್ಲಿ ಒಂದು ಹೆಣ್ಣು ಹೋಗ್ಬೇಕಾದ್ರೆ ಅದಕ್ಕೆ ಎಷ್ಟು ಇದಿದೆ ಅಂತ ಗೊತ್ತುಂಟಲ್ವಾ